Hello friends, welcome to my channel. ಹೊಸಬರು ನೋಡ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವತ್ತು ಇಲ್ಲಿ ನಾನು ಏನು ತಗೊಂಬಂದಿದ್ದೀನಿ ಅಂದರೆ ಅರಿವೆ ಸೊಪ್ಪು. ಎಲ್ಲಿಂದ ಅಂತ ಕೇಳ್ತೀರಾ? ಇಲ್ಲಿ ಪಕ್ಕದಲ್ಲಿ ಮನೆ ಪಕ್ಕ ತೋಟ ಇದೆ. ಸೊ ಅಲ್ಲಿ ಬೆಳೆದಿದ್ದಾರೆ. ನಾವು ಅಲ್ಲಿಂದನೇ ಸೊಪ್ಪೆಲ್ಲ ತರೋದು, ಜಾಸ್ತಿ ಸೊಪ್ಪು ಅಲ್ಲಿಂದನೇ ತರೋದು. ಅಂದರೆ ಅವರು ಮಾರೋರಿಗೆ ಡೈಲಿ ಕೊಟ್ಬಿಟ್ಟಿರ್ತಾರೆ, ನಮ್ಗೆ ಅಷ್ಟೊಂದು ಸೊಪ್ಪು ಸಿಕ್ಕಲ್ಲ. ಅಪರೂಪವಾಗಿ ಏನಾರ ಸಿಕ್ತು ಅಂದರೆ ನಾವು ಈ ಥರ ತಗೊಂಡು ಬರ್ತೀವಿ. ಮಾರೋರಿಗೆ ಸೊಪ್ಪು ತಗೊಂಡೋಗಿ ತಗೊಂಡೋಗಿ ಅವರು ಫುಲ್ಲು ಸಿಟಿಗಳಿಗೆ ಮಾರೋರು ತಗೊಂಡೋಗ್ಬಿಡ್ತಾರೆ. ಸೊ ನಮಗೆ ಸಿಗೋದು ಕಮ್ಮಿ. ಇವತ್ತೇನೋ ಸಿಕ್ತು, ತಗೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಕುಯ್ದು ಕೊಟ್ಟಿದ್ದಾರೆ. ಇದನ್ನು ಇವಾಗ ಕ್ಲೀನ್ ಮಾಡ್ತೀನಿ. ಎಳೆದೆ ಅಲ್ವಾ, ದಂಟೆಲ್ಲ ಬಿಸಾಕಬಾರ್ದು. ದಂಟಲ್ಲೇ ವಿಟಮಿನ್ ಸಿ ಇರೋದು. ಅರಿವೆ ಸೊಪ್ಪು ಪಲ್ಯ ಮತ್ತು ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಅದು ನೀಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಕುಯ್ದು ಕೊಟ್ಟಿರ್ತಾರೆ, ಏನು ಗಲೀಜಿರೋದಿಲ್ಲ, ಕ್ಲೀನಾಗೇ ಬೆಳೀತಾರೆ. ಸೊ ಅದರಲ್ಲಿ ಏನು ಅಷ್ಟೊಂದು ಗಲೀಜಿರಲ್ಲ ಬಿಸಾಡೋವಂಥದ್ದು. ದಂಟೆಲ್ಲ ಹಾಕ್ಬೋದು. ಹಂಗೂ ಸ್ವಲ್ಪ ದೊಡ್ಡ ದೊಡ್ಡದು ದಂಟಿತ್ತು ಅಂದರೆ ಕೆಳಗಡೆ ಬಿಡೋದು, ಅದನ್ನು ಮಾತ್ರ ಕಿತ್ತು ಬಿಸಾಡಿ ಮಿಕ್ಕಿದ್ದು ಎಳೆದ ಕಡ್ಡಿಯೆಲ್ಲ ಹಾಕಿ ಹಾಗೆ ನಾವು ಬೇಯಬೇಕು. ಚಾಕದಲ್ಲಿ ಕಟ್ ಮಾಡೋ ಬದಲು ಈ ಥರ ಕೈಯಲ್ಲಿ ಬೇಗ ಆಗುತ್ತೆ. ಎಳೆ ಸೊಪ್ಪಲ್ವ, ಬೇಗ ಆಗುತ್ತೆ. ಆರಾಮಾಗಿ ಕಟ್ ಮಾಡಿ ಈ ಥರ ಸೋಸಿಟ್ಕೋಬೇಕು. ಮತ್ತು ಇದು ನೋಡಿ, ಇದು ಒಣಗೊನೆ ಸೊಪ್ಪು, ಕಣ್ಣಿಗೆ ಅಷ್ಟೇ ಒಳ್ಳೆಯದು. ಮತ್ತು ಬುದ್ಧಿ ಬೆಳವಣಿಗೆಗೆ, ಬುದ್ಧಿ ಚುರುಕಾಗೋದಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ಇದು ತುಂಬಾ ಮಣ್ಣಿರುತ್ತೆ, ಬಟ್ ನೋಡಿ ಕ್ಲೀನ್ ಮಾಡಬೇಕು. ಹೂವು ಎಲ್ಲ ಮಣ್ಣಿರಲ್ಲ, ಎಳೆ ಹೂವು ಅಲ್ವಾ, ಮಣ್ಣೇನಿರಲ್ಲ. ತುಂಬ ಸರಿ ಕ್ಲೀನ್ ತೊಳಿಬೇಕಾಗತ್ತೆ ನೀರಾಕಿ. ದಪ್ಪದು ಬೇರಿದ್ರೆ ಮಾತ್ರ ಒಂದು ಸ್ವಲ್ಪ ಕಿತ್ತಾಕಿ ಕ್ಲೀನಾಗಿ ಬಿಡಿಸ್ಕೋಬೇಕು. ಅದೆಲ್ಲ ಚಿಕ್ಕ ಚಿಕ್ಕದೇ ಎಳೆದಿರುತ್ತೆ, ಯಾವುದು ಬಿಸಾಕಬಾರ್ದು, ತುಂಬ ಚೆನ್ನಾಗಿರುತ್ತೆ. ಆದರೆ ಬಟ್ ಕ್ಲೀನ್ ಮಾಡೋದಂದರೆ ಸ್ವಲ್ಪ ಕಷ್ಟ. ಇದು ಬೇರೆಲ್ಲ ಮಣ್ಣು ಮೆತ್ತಿರೋದನ್ನೆಲ್ಲ ಕಿತ್ತಿ ಈ ಥರ ಸೈಡ್ಗಿಟ್ಟರೆ ಒಣಗೊನೆ ಸೊಪ್ಪು ಕ್ಲೀನ್ ಆಗುತ್ತೆ. ಇದನ್ನು ಸಾಂಬಾರು ಮತ್ತು ಪಲ್ಯ ಮಾಡಿದ್ರೆ ಮಕ್ಕಳಿಗೆ, ದೊಡ್ಡವ್ರಿಗೆ ಕಣ್ಣಿಗೆ ಅಷ್ಟೇ ಒಳ್ಳೆಯದು. ಇದನ್ನು ಕ್ಲೀನಾಗಿ ತೊಳೆದು ಬೇಯಿಸಿ ನೀರನ್ನ ಮಕ್ಕಳಿಗೂ ಕುಡಿಸ್ತಾರೆ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಕಣ್ಣಿಗೆಲ್ಲ ಒಳ್ಳೆಯದಾಗುತ್ತೆ. ಮತ್ತು ಊಟದಲ್ಲಿ ಪಲ್ಯ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ಎಲ್ಲನೂ ಸಿಕ್ಕಿದ್ರೆ ನೀವು ತಗೊಂಡು ತಿನ್ನಿ. ನಮಗಿಲ್ಲಿ ತೋಟದ ಹತ್ರನೇ ಸಿಗುತ್ತೆ. ಅದೇ ಹೇಳಿಲ್ವಾ, ಅಪರೂಪಕ್ಕೆ ಯಾರೂ ತಗೊಂಡೋಗಿಲ್ಲ ಅಂದರೆ ನಮಗೆ ಸಿಕ್ಕಿದ್ರೆ ಕೊಡ್ತಾರೆ, ಇಲ್ಲಾಂದರೆ ಫುಲ್ಲು ಅವರು ತೋಟ ಫುಲ್ಲು ಮಾರ್ಕೆಟ್ಗೆ ಹಾಕ್ಬಿಟ್ರೆ ನಮಗೆ ಸೊಪ್ಪು ಸಿಗೋದಿಲ್ಲ. ನೋಡಿದ್ರಾ, ಫುಲ್ಲು ಮಣ್ಣಿರುತ್ತೆ. ಒಟ್ನಾಗಿ ಇದನ್ನು ಕ್ಲೀನ್ ಮಾಡೋದು ದೊಡ್ಡ ಟಾಸ್ಕು, ನಿಧಾನ ಪೇಷನ್ಸ್ ಬೇಕು. ಈ ಥರ ಸಣ್ಣ ಸಣ್ಣ ಬೇರು ಕಿತ್ತ ಬಿಸಾಕಿದ್ರೆ ಮತ್ತು ಅದು ದೊಡ್ಡದೆಲ್ಲ ನಾವು ಯೂಸ್ ಮಾಡ್ಕೋಬೋದು.
ಚೆನ್ನಾಗಿರುತ್ತೆ. ಬೇರು ಸಮೇತ ತಿಂದು, ಬೇರಲ್ಲ, ಸ್ವಲ್ಪ ದಂಟು ಸಮೇತ ತಿಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಸಿಕ್ಕಿದ್ರೆ ನೀವು ಟ್ರೈ ಮಾಡಿ ನೋಡಿ. ಬಟ್ ಕೆರೆ ಕಡೆದೆಲ್ಲ ಉಂಡೆ ಮಾಡಿ ತಗೊಂಡು ಬರ್ತಾರೆ, ಅದು ಯಾವ್ಯಾವ ಕೆರೆದ ಏನೇನು ಕರ್ಮನೋ ಅದೆಲ್ಲ ಗೊತ್ತಿರಲ್ಲ. ಸೊ ನಾವು ಅದೆಲ್ಲ ಯೂಸ್ ಮಾಡಲ್ಲ. ನಮಗಿಲ್ಲಿ ಕಣ್ಮುಂದೆ ನಮ್ಮ ತೋಟದ ಹತ್ರ ಬೆಳೀತಾರಲ್ಲ, ಸೊ ಅದನ್ನು ಮಾತ್ರನೇ ನಾವು ತಗೊಂಡು ಬರ್ತೀವಿ. ಈಗ ಸಿಟಿ ಕಡೆ ಎಲ್ಲ ಅದೇ ಥರ ತರ್ತಾರೆ, ಬಟ್ ಅವ್ರೇನು ನೋಡಿರ್ತಾರಾ, ತಗೊಂಡು ಮಾಡ್ತಾರೆ. ಅವ್ರಿಗೆ ಸಿಕ್ಕಿದ್ದು ಅವ್ರಿಗೆ, ನಮಗೆ ಸಿಕ್ಕಿದ್ದು ನಮಗೆ ಅಲ್ವಾ. ಸರಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ಥರ ಸೊಪ್ಪುಗಳೇನನ್ನ ಸಿಕ್ತು ಅಂದರೆ ತಿನ್ನಿ, ಓಕೆನಾ? Take care, bye bye.